Hi friends, good morning, welcome back to my YouTube channel. ರೋಡಲ್ಲಿ ಹೋಗ್ತಾ ವ್ಲಾಗ್ನ ಶುರು ಮಾಡಿಕೊಂಡು ಇದು ನೋಡಿರ್ಬೋದು, ನಮ್ಮೂರಲ್ಲಿರುತ್ತೆ ಕೊಳಪುರದ ದೇವಸ್ಥಾನ. ಇದು ನಾನು ಹುಟ್ಟಿದಾಗ ಓಪನ್ ಆಗಿರುವಂಥ ದೇವಸ್ಥಾನ. ನೋಡ್ತಾ ಇರ್ಬೋದು, ಹನುಮಂತಪುರದಲ್ಲಿ ಹೋಗಿ ಬಸ್ಸಿಗೋಸ್ಕರ ಕಾಯ್ಕೊಂಡು ಕೂತಿದ್ದು. ನೋಡಿ, ನಮ್ಮ ಅಮ್ಮ ಅಲ್ಲಿ ಬಸ್ಸಿಗೋಸ್ಕರ ನಿಂತವ್ರೆ. ನಾನು ಈ ಕಡೆ ಬಂದು ಸುಮ್ಮನೆ ಕೂತಿದ್ದೆ. ಅಲ್ಲಿ ಏನು ಮಾತಾಡಿದ್ರು ಕೇಳಿಸಲ್ಲ. ಇದು ನೋಡ್ಬೋದು ದೊಡ್ಡ ಆಂಜನೇಯನ ಸ್ಟ್ಯಾಚು. ಇದು ಆಂಜನೇಯನ ದೇವಸ್ಥಾನ. ಹಾಗೆ ಬೇಕ್ರಿಗೆ ಹೋಗಿ ಏನಾದರೂ ಒಂದು ಸ್ವಲ್ಪ ತಿಂಡಿ ತಗೊಂಡು, ಪಾಪ ಇದ್ದಾನಲ್ಲ ಮನೇಲಿ, ಹಾಗೆ ದೇವಸ್ಥಾನ ಹತ್ರ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ. ಆದರೆ ದೇವ್ರು ಕಾಣಿಸ್ಲಿಲ್ಲ. ಈಚೆಲೆ ನಿಂತ್ಕೊಂಡು ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ದೇವ್ರು ಕಾಣಿಸುತ್ತೆ, ಹಂಗೆ ನೋಡ್ಕೊಬಿಡಿ. ಒಳಕ್ಕೆ ಹೋಗಲಿಲ್ಲ, ಈಚೆಗೆ ತಗೊಂಡು ಬಂದು. ಇದು ಚಿಕ್ಕಪೇಟೆ ಸರ್ಕಲ್ಲು. ಇದು ಗಣಪತಿ ಬಿಟ್ರಲ್ಲ ಮನೆ ನಿಂತು ಮಹಾಗಣಪತಿ. ಅದಕ್ಕೆ ಮನೆಗೆ ಬರ್ತಾ ಇದ್ದಂಗೆ ಲಿಯಾನ್ಸ್ ನೋಡಿ, ಯಾವ ವರ್ಷ ನಮ್ಮ ಹತ್ರ ಬರದೇ ಇದ್ದವನು ಈ ವರ್ಷ ನಮ್ಮ ಜೊತೆ ಎಲ್ಲ ಚೆನ್ನಾಗಿ ಆಟ ಆಡ್ದ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ನೋಡ್ತಿದ್ದಾನೆ, ಕಾರ್ ತಗೊಂಡಿದ್ದಾನೆ. ನಮ್ಮಮ್ಮ ಕೂತಿರೋ ಹೋಗ್ತಿದ್ದಂಗೆ ಯಾಕೆ ತಿಂಡಿ ಸಹ ಕೊಟ್ಟರು ಪಲಾವು. ನೋಡಿ, ಇದು ನಮ್ಮಜ್ಜಿ, ಇದು ನಮ್ಮಜ್ಜಿ. ಅಮ್ಮ ಎಲ್ಲ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು. ಆಮೇಲೆ ನೋಡ್ತಾ ಇರ್ಬೋದು ಲಿಯಾನ್ಶ್ ಅದು ಗಾಡಿ ಓಡಿಸೋದು ಹಿಡ್ಕೊಂಡು ಎಷ್ಟು ಚೆನ್ನಾಗಿ ಆಟ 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 ಆಡ್ತಿದ್ದಾನೆ ಅಂತ. ಅಲ್ಲಿ ಕೂತಿರೋದು ಲಿಯಾನ್ಶ್ ಅವ್ರ ಅಜ್ಜಿ, ಅಂದರೆ ಲಿಯಾನ್ಶ್ ಅವರ ಅಮ್ಮಮ್ಮ. ನೋಡ್ತಾ ಇರ್ಬೋದು ಮಟನ್ ಸಾಂಬಾರು ಎಷ್ಟು ಚೆನ್ನಾಗೈತೆ ಅಂತ. ಚಿಕನ್ ಅಥವಾ ಚಿಕನ್ದಲ್ಲ ಮಟನ್ ಕಾಡು ನೋಡಿ ಎಷ್ಟು ಚೆನ್ನಾಗೈತೆ. ನಮ್ಮ ಅಮ್ಮ ಎಷ್ಟು ಚೆನ್ನಾಗಿ ಮಾಡಿದರು ಅಂತ ನೋಡಿ. ಆಮೇಲೆ ನಾನು ನಮ್ಮ ಅಮ್ಮ, ನಾನು ನಮ್ಮ ಅತ್ತೆ, ನಮ್ಮ ಅಜ್ಜಿ ಊಟ ಮಾಡೋಕ್ಕೆ ಬಂದು ಸಖತ್ ಹೊಟ್ಟೆ ಹಸ್ದ್ಬಿಟ್ಟಿತ್ತು. ತಿರ್ಗಾ ಆಮೇಲೆ ಊಟ ಮಾಡ್ತಿದ್ದು. ನೋಡ್ತಾ ಇರ್ಬೋದು ನೀವು ಊಟ ಎಷ್ಟು ಚೆನ್ನಾಗೈತೆ ಅಂತ. ನಾನು ನಮ್ಮ ಅತ್ತೆ ಕುತ್ಕೊಂಡು ಊಟ ಮಾಡ್ತಿದ್ದು. ಊಟನೂ ಸಹ ಆಯಿತು. ಆಮೇಲೆ ಊಟ ಎಲ್ಲ ಮಾಡಾದಮೇಲೆ ನೋಡ್ತಾ ಇರ್ಬೋದು, ಎಲ್ಲಾದರೂ ಹೋದರೆ ಫ್ಯಾಮಿಲಿ ಟೈಮ್ ಕುತ್ಕೊಂಡು ಮಾತಾಡೋದು, ಅದು ಇದು ಹಂಗೆ ಅಂತ ಭಾಷಣ ಹೊಡಿತಾ ಇರ್ತಾರೆ.
ಇದ್ದಿದ್ರೊಳಗಾಗಿ ಪರವಾಗಿಲ್ಲ, ಈಗ ತಿಂತತೆ ಹೆಂಗ್ ಕೊಟ್ರು.
ಹಾಗೆ ಕುತ್ಕೊಂಡು ಓದೋ ಮಾತಾಡ್ತಾ ಇದ್ದು.
ಹಾ. ಇಕ್ಕಲ್ಲ ಅವರು, ಇಕ್ಕೊಂಡು ಉಣ್ಬೋದು.
ತಿರ್ಗಾ ಆಮೇಲೆ ಚಿಕ್ಕಪೇಟೆಗೆ ಹೋದ ಕವಿತಾ ಡ್ಯಾನ್ಸಲ್ಲಿ ಏನೇನೋ ತಂದು ಅಲ್ಲೆಲ್ಲ ಏನೂ ವೀಡಿಯೋ ಮಾಡ್ಕೊಂಡಿಲ್ಲ ನಾನು.
ನಿಂಗೆ ರೊಟ್ಟಿ ಮೆತ್ತಗೆ ಇರಲ್ಲ ಕಣವ, ಹಿಂಗಂದ್ರೆ ಹಪ್ಪಳ ತರ ಎಲ್ಲ ಮುರಿದೋಗ್ತಾವ, ಅಂಥವು ಕೊಡ್ತಾರೆ ರೊಟ್ಟಿ ಯಾಕೆ ಅಂತ.
ಹೋದ್ಲಾಗಲ್ಲಿ ಅದೇ ಅಕ್ಕ ಚಾನಲ್ದು ವೀಡಿಯೋ ಎಡಿಟ್ ಮಾಡಿಕೊಂಡು ರೋಡಲ್ಲಿ ಎಡಿಟ್ ಮಾಡಿಕೊಂಡು ರೋಡಲ್ಲಿ ಅಪ್ಲೋಡ್ ಮಾಡಿಕೊಂಡು ಹೋದೆ.
ಅದೇ ಗೋಧಿದು ದೋಸೆ ತರ ಮಾಡ್ಕೊಡು, ಸಾರೈತಲ್ಲ ತಿಂತತೆ ಅಂತ ಹೇಳ ಇದ್ದೆ ನೆನ್ನೆ.
ರೋಡಲ್ಲಿ ಅಪ್ಲೋಡ್ ಮಾಡಿಕೊಂಡು ವೀಡಿಯೋ ಎಡಿಟ್ ಮಾಡಿಕೊಂಡು ಹೋದೆ. ಅದಕ್ಕೆ ಯಾವುದೂ ವೀಡಿಯೋಸ್ ಮಾಡ್ಕೊಂಡಿಲ್ಲ ನಾನು.
ಉಂಡೆ
ಇಲ್ಲೇ ವೀಡಿಯೋಸ್ ಮಾಡ್ಕೊಂಡು ಹೋಗ್ತಿದ್ದೆ, ಮನೇಲಿರಬೇಕಿತ್ತು.
ಉಂಡೆ.
ಇದು ಹಂಗೆ ಬತ್ತಾ ದೇವಸ್ಥಾನಕ್ಕೂ ಹೋಗಿ ಬಂದು ಮನೆಗೆ ಬರ್ತಾಯಿದ್ದಂಗೆ ಲೇಖನ ಬಂದಿದ್ಲು.
ಬಾಡ್ ಬೇಯಿಸಿದ್ರಿ? ಮೂರು ಬಾಡ್ ಬೇಯಿಸಿದ್ರಾ? ನೀನು ಎಷ್ಟು ಬಾಡ್ ತಿಂದೆ? ನೀನು ಎಷ್ಟು ತಿಂದೆ? ಮೂರಷ್ಟೇನಾ? ಇಷ್ಟು ತಿನ್ನತ್ತಾನೆ?
ಕುಡಿಲುವ
ಯಾಕೆ?
ಮನೆ.
ಏನು ಸಮಾಚಾರ?
ಏನಿಲ್ಲ.
ಹಾಂ, ಮುತ್ತ ಬಂದಿದ್ಲಾ?
ಹ್ಞೂ.
ಎಷ್ಟು ಯಾವಾಗ ಬಂದಿದ್ಲು?
ಗೊತ್ತ ಬಂದಿಲ್ಲ.
ಹ್ಞೂ.
ನೆನ್ನೆ ಬಾರಂದೆ.
ಹಾಂ.
ಬರಲ್ಲಂದ್ರು.
ನೀನು ಹೋಗಿ ಕರ್ಕೊಂಬರೋದಲ್ವಾ?
ಯಾವ ಜಾಗ ಬತ್ತ?
ಹಾಂ.
ಏನದು ಅಲ್ಲಿ ಎತ್ತಕ್ಕೆ ಬಿದ್ದಿದ್ದು?
ಹೂವು. ಏನು ಸಮಾಚಾರ?
ಇದೇನಿಲ್ಲ.
ಅದು ದಾಳಂಬ್ರೆ ಹಣ್ಣು. ಏನು ಸಮಾಚಾರ? ಏನು ಸಮಾಚಾರ?
ಏನಿಲ್ಲ.
ಹಾಂ, ಯಾರು ಕರ್ಕೊಂಬಂದಿದ್ದು?
ನೀನ್
ಅತ್ತೆನಾ?
ಹ್ಞೂ.
ಪೂರಿನೂ ಬಂದವಳ?
ಹ್ಞೂ.
ಹೆಂಗೆ ಬಂದವಳೆ ಪೂರಿ? ಹೆಂಗೆ ಬಂದವಳೆ?
ಸುಮ್ಮನೆ.
ಸುಮ್ಮನೆ ಯಾಕೆ ಬರೋದು? ಕಳ್ಸತ್ತಾನೆ ಕಲ್ಲೂರ್ಗೆ, ಯಾಕೆ ಕರ್ಕಂಡೆ?
ಅವಳ ಬಂದು.
ಅವಳೇ ಯಾಕೆ ಬಂದ್ಲು? ಹೋಗೆ, ಯಾಕೆ ಬಂದೆ ಅನ್ಬೇಕು ತಾನೆ ನೀನು.
ಅವ್ರು ನಮ್ಮನೆ ಬಂದು ಇವಾಗ ಬಂದು.
ಹಾಂ. ಹ್ಞೂ, ನಿಮ್ಮ ಮನೆಗೆ ಬಂದು ಇವಾಗ ಬಂದವ್ರಾ?
ಹ್ಞೂ.
ನಿಮ್ಮ ಮನೆಗೆ ಕರ್ಕೊಂಬಾರ್ದಿತ್ತು, ಓಡಿಸ್ಬೇಕಾಯಿತ್ತು. ಯಾಕೆ ಬಂದೆ ಹೋಗೆ ಅನ್ಬೇಕಾಯಿತ್ತು.
ನಾನು ಓಡಿಸೆ.
ಹಾಂ.
ಹೋಗ ಅಂದ್ರು. ನಮ್ಮಮ್ಮ ಹೋಗಂದ್ರು.
ಹಾಂ ಅಂತಳ.
ಹ್ಞೂ.
ಹಾಂ, ಅವಳು ಬರಲಿ ಸುಮ್ಮನಿರು, ಅವಳಿಗೆ ಒದೆ ಕೊಡೋಣ.
ತಗೊಂಬಂದವಿ.
ಒಂದು ಸಾಕು.
ಇನ್ನೊಂದು ತಿನ್ನು, ಈಚೆಗೆ ಬತ್ತತಾ. ಏನು ಸಮಾಚಾರ?
ನಾನು
ನೀನೇನು ತಿಂಡಿ ಕೊಡೋದೇ ಇಲ್ಲ ನಮಗೆ, ನಮ್ಮ ತಾವ್ ಇಸ್ಕಂತೀಯ.
ಹಾಂ.
ನೀನೇನು ತಿಂಡಿ ಕೊಡೋದೇ ಇಲ್ಲ. ಹ್ಞೂ.
ಕೊಡ್ತೀನಿ.
ಯಾವಾಗ?
ಇವತ್ತು.
ಎಂತ ಕೊಡ್ತೀಯಾ?
ಚಿಕನ್ ಬಿರಿಯಾನಿ.
ಚಿಕನ್ ಬಿರಿಯಾನಿ ನೋಡ್ರಿ, ಚಿಕನ್ ಬಿರಿಯಾನಿ ಕೊಡ್ತಾರಂತೆ ಇವರು. ಚಿಕನ್ ಬಿರಿಯಾನಿ ತಂದಿದ್ದೀರಾ? ನಮಗೂ ಸ್ವಲ್ಪ ತಂಬೋಗಿ.
ಅವಳಿಗೆ ಕೊಡಲ್ಲ.
ಹ್ಞೂ, ಅವಳಿಗೆ ಕೊಡೋದು ಬೇಡ, ನಾವೇ ತಿನ್ನೋ. ನೋಡೋಕೆ ತಟ್ಟೆಗೆ ಹಾಕಂಬ.
ಬೇಡ ಬೇಡ.
ಕೊಡು ಕೊಡೋಕು.
ಏನು ನಮ್ಗೆ ಇಷ್ಟೊಂದು ಬರ್ಗೆಟ್ಟಿದ್ಯಾ?
ಕೊಡೋ ಕೊಡೋಗು ಬೇಗ, ತಟ್ಟೆಗೆ ಹಾಕಂಬ, ಚಿಕನ್ ಬಿರಿಯಾನಿ ತಿನ್ನೋಣ.
ಹ್ಞೂ. ಹ್ಞೂ.
ಅದನ್ನ ಮದ್ವೆ ಆಯ್ತಲ್ಲ, ಇಷ್ಟು ಬಿದ್ಬಿಟ್ಟೆ.
ಹಾಂ. ಹಾಂ. ಹ್ಞೂ.
ಆಚೆ ಕಳ್ಸ್ಬಿಟ್ಟೆ.
ಹ್ಞೂ.
ನಾವೇ ಹಬ್ಬಲಿ ತಿನ್ಬಿಡೋದು.
ಹ್ಞೂ, ನಾವೇ ತಿಂದ್ಬಿಡು. ನೋಡೋಗು, ತಟ್ಟೆಗೆ ಹಾಕಂಬ. ಕೊಡು ಕೊಡೋಗು.
ನನಗೆ.
ಹಾಂ, ನಾಳೆ ಕಂತಿ.
ನಾಳೆ ನೀವು ತಿನ್ನೋದೇ ಇಲ್ಲ.
ಏನು ಸಮಾಚಾರ? ನಿಮ್ಮ ತಾತ ಬಂದಿತ್ತಂತೆ.
ಯಾಕೆ ಬ್ಯಾಗಲ್ಲೇ ಐತ?
ನಿಮ್ಮ ತಾತ ಬಂದಿತ್ತಂತೆ.
ಹಾಂ.
ನಿಮ್ಮ ತಾತ.
ಹ್ಞೂ.
ಹ್ಞೂ.
ಅಮ್ಮ.
ಇಷ್ಟನ್ನು ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ನಿಮ್ಗೆ ಒಂಚೂರಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.